ಹೆಲೋ ಗೈಸ್, ನೀವು ಯಾವಾಗಲಾದರೂ ಹೂಡಿಕೆ ಮಾಡಲು ಇಚ್ಛಿಸಿದಾಗ ಪ್ರಮುಖ ಉದ್ದೇಶವೆಂದರೆ ಅದರಿಂದ ಲಾಭ ಪಡೆಯುವುದು. ನಾವು ಯಾವುದೇ ಹೂಡಿಕೆ ಮಾಡಿದಾಗ ನಮ್ಮ ಮುಖ್ಯ ಉದ್ದೇಶವೆಂದರೆ ಕೆಲವು ಲಾಭಗಳನ್ನು ಗಳಿಸುವುದು ಅಥವಾ ನಮ್ಮ ಬಂಡವಾಳದಲ್ಲಿ ಏನಾದರೂ ಹೆಚ್ಚಳವಾಗುವುದು. ಆದರೆ ನಾವು ಪಡೆಯುವ ಲಾಭಗಳ ಮೇಲೆ ನಮಗೆ ತೆರಿಗೆಯನ್ನು ಪಾವತಿಸಬೇಕಾಗುತ್ತದೆ. ತೆರಿಗೆ ಹೊಣೆಗಾರಿಕೆಯು ಬರುತ್ತದೆ ಮತ್ತು ಹೆಚ್ಚಿನ ಸಂದರ್ಭಗಳಲ್ಲಿ ನಾವು ತೆರಿಗೆ ಕಡಿತವಾದ ನಂತರವೇ ಹಣವನ್ನು ಪಡೆಯುತ್ತೇವೆ. ಅದಕ್ಕಾಗಿ ಒಂದು ಮ್ಯೂಚುವಲ್ ಫಂಡ್ ವಿತರಕರಿಗೂ ಮತ್ತು ಹೂಡಿಕೆದಾರನಿಗೂ ಕೂಡ ಅವರು ಮಾಡುವ ಯಾವುದೇ ಹೂಡಿಕೆಗೆ ಸಂಬಂಧಿಸಿದ ತೆರಿಗೆ ನಿಯಮಗಳನ್ನು ಗಮನದಲ್ಲಿಟ್ಟುಕೊಂಡು ಹೂಡಿಕೆ ಮಾಡುವುದು ಬಹಳ ಅಗತ್ಯವಾಗಿದೆ. ಯಾವುದೇ ಹೂಡಿಕೆಯನ್ನು ಪರಿಗಣಿಸುವಾಗ ಇದು ಬಹಳ ಮುಖ್ಯವಾದ ಅಂಶವಾಗಿದೆ. ಮತ್ತು ಮ್ಯೂಚುವಲ್ ಫಂಡ್ ಅಂತಹ ಒಂದು ವಾಹನವಾಗಿದ್ದು ಅಲ್ಲಿ ಹಲವು ಹೂಡಿಕೆ ಆಯ್ಕೆಗಳು ಲಭ್ಯವಿದೆ. ಅವುಗಳ ತೆರಿಗೆ ನಿಯಮಗಳು ಕೂಡ ವಿಭಿನ್ನವಾಗಿವೆ. ಉದಾಹರಣೆಗೆ, ಒಂದು ಇಕ್ವಿಟಿ ಮ್ಯೂಚುವಲ್ ಫಂಡ್ನ ತೆರಿಗೆ ನಿಯಮಗಳು ಬೇರೆ ರೀತಿಯಲ್ಲಿವೆ. ಡೆಟ್ ಮ್ಯೂಚುವಲ್ ಫಂಡ್ನ ತೆರಿಗೆ ನಿಯಮಗಳು ಬೇರೆ ರೀತಿಯಲ್ಲಿವೆ. ಅದಕ್ಕಾಗಿಯೇ ಮ್ಯೂಚುವಲ್ ಫಂಡ್ ವಿತರಕರಿಗೆ ತಮ್ಮ ಗ್ರಾಹಕರಿಗೆ ಹೂಡಿಕೆ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಇದನ್ನು ತಿಳಿಸುವುದು ಬಹಳ ಅಗತ್ಯ. N I S M series ಫೈವ್ನ ಅಧ್ಯಾಯವು ತೆರಿಗೆಯ ಮೇಲೆ ಆಧಾರಿತವಾಗಿದೆ. ಈ ಅಧ್ಯಾಯದ ಹೆಸರನ್ನು ತೆರಿಗೆ ಎಂದು ಕರೆಯಲಾಗಿದೆ. ಹಾಯ್ ಗೈಸ್, ನಮ್ಮ ಚಾನೆಲ್ CentriShala by ಸೆಂಟ್ರಿ ಸಿಟಿಗೆ ಮತ್ತೆ ಸ್ವಾಗತ. ನಿಮ್ಮ ವೆಲ್ತ್ ಪಾರ್ಟ್ನರ್ ನಾನು ಅನುಜ್ ಮತ್ತು ನೀವು ನೋಡುತ್ತಿರುವುದು N S M series five pass for sure ವಿಡಿಯೋಗಳು. ನಾವು ಇದುವರೆಗೆ ಏಳು ಅಧ್ಯಾಯಗಳನ್ನು ವಿಡಿಯೋಗಳಲ್ಲಿ ಒಳಗೊಂಡಿದ್ದೇವೆ. ಇದು N I S M series ಫೈವ್ನ ಎಂಟನೇ ಅಧ್ಯಾಯ. ಈ ಅಧ್ಯಾಯವು ತೆರಿಗೆಯ ಬಗ್ಗೆ. ಈ ಅಧ್ಯಾಯದಲ್ಲಿ ನಾವು ಮ್ಯೂಚುವಲ್ ಫಂಡ್ಗಳಿಗೆ ಸಂಬಂಧಿಸಿದ ತೆರಿಗೆಯನ್ನು ಅರ್ಥ ಮಾಡಿಕೊಳ್ಳೋಣ. ಯಾವ ಯೋಜನೆಯಲ್ಲಿ ಎಷ್ಟು ತೆರಿಗೆ ವಿಧಿಸಲಾಗುತ್ತದೆ ಎಂಬುದನ್ನು ನಾವು ತಿಳಿದುಕೊಳ್ಳೋಣ. ಕ್ಯಾಪಿಟಲ್ ಗೇನ್ಸ್ ಅನ್ನು ನೋಡೋಣ. ಇಕ್ವಿಟಿ ಯೋಜನೆಗಳಲ್ಲಿ ಎಷ್ಟು ತೆರಿಗೆ ಇದೆ ಮತ್ತು ಡೆಬ್ಟ್ ಯೋಜನೆಗಳಲ್ಲಿ ಎಷ್ಟು ತೆರಿಗೆ ಇದೆ ಎಂಬುದನ್ನು ತಿಳಿದುಕೊಳ್ಳೋಣ. ಡಿವಿಡೆಂಡ್ಗಳ ತೆರಿಗೆ ಚಿಕಿತ್ಸೆ ಹೇಗಿದೆ? ಒಂದು ಎನ್ಆರ್ಐಗೆ ತೆರಿಗೆ ಚಿಕಿತ್ಸೆ ಹೇಗಿದೆ? ವೈಯಕ್ತಿಕರಿಗೆ ಹೇಗಿದೆ? ಕಂಪನಿಗೆ ಹೇಗಿದೆ? ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಎಂದರೆ ಏನು? ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಎಂದರೆ ಏನು? ಇವೆಲ್ಲವೂ ಈ ಅಧ್ಯಾಯದ ಭಾಗವಾಗಿದೆ. ಹೀಗಾಗಿ ಈ ಅಧ್ಯಾಯವನ್ನು ಓದಿದ ನಂತರ ನೀವು mutual funds, capital gains, dividend ಆದಾಯಕ್ಕೆ ಸಂಬಂಧಿಸಿದಂತೆ ತೆರಿಗೆಯ ಅನ್ವಯತೆ ಬಗ್ಗೆ ತಿಳಿದಿರಬೇಕು. ಡಿವಿಡೆಂಡ್ ವಿತರಣೆಯು ಮತ್ತು ಕ್ಯಾಪಿಟಲ್ ಗೇನ್ ತೆರಿಗೆಯ ನಡುವಿನ ವ್ಯತ್ಯಾಸ, ಆದಾಯ ತೆರಿಗೆ ಕಾಯ್ದೆಯಡಿಯಲ್ಲಿ ಯಾವುದೇ ಲಾಭ ಮತ್ತು ನಷ್ಟಗಳನ್ನು ಸೆಟ್ ಆಫ್ ಮಾಡುವುದು, ಸೆಕ್ಯೂರಿಟೀಸ್ ಟ್ರಾನ್ಸಾಕ್ಷನ್ ಕಾಯ್ದೆ ಮತ್ತು ಆದಾಯ ತೆರಿಗೆ ಕಾಯ್ದೆಯ ಎಚ್ ವಿಭಾಗದಡಿಯಲ್ಲಿ ಇರುವ ಆದಾಯ ತೆರಿಗೆ ಪ್ರಯೋಜನಗಳು ಮತ್ತು ಮೂಲದಲ್ಲಿ ತೆರಿಗೆ ಕಡಿತ ಚತಸ್ ಬಗ್ಗೆ ತಿಳಿದುಕೊಳ್ಳಬೇಕು. ಯಾವುದಾದರೂ ಇದ್ದರೆ ಈ ಎಲ್ಲ ಮಾಹಿತಿಯೂ ಅಧ್ಯಾಯ ಎಂಟಿನ ಭಾಗವಾಗಿರಲಿದೆ. ಮತ್ತು ನೀವು ಇನ್ನೂ ನಮ್ಮ ವಿಡಿಯೋ ನೋಡಿಲ್ಲದಿದ್ದರೆ ಅಥವಾ ಈ ಚಾನೆಲ್ಗೆ ಹೊಸವರಾಗಿದ್ದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪ್ಲೇಲಿಸ್ಟ್ನಲ್ಲಿರುವ ಉಳಿದ ವಿಡಿಯೋಗಳನ್ನು ನೋಡಬಹುದು. ಹಾಗಾದರೆ ಆರಂಭಿಸೋಣ. ಮೊದಲನೆಯ ವಿಷಯವೆಂದರೆ ಮ್ಯೂಚುವಲ್ ಫಂಡ್ಗಳಿಗೆ ಸಂಬಂಧಿಸಿದಂತೆ ತೆರಿಗೆಯ ಅನ್ವಯತೆ. ಮ್ಯೂಚುವಲ್ ಫಂಡ್ಗಳಲ್ಲಿ ತೆರಿಗೆ ಹೇಗಿದೆ, ಹೇಗೆ ಅನ್ವಯವಾಗುತ್ತದೆ ಎಂಬುದನ್ನು ನೋಡೋಣ. ಅದಕ್ಕಿಂತ ಮೊದಲು ನಾವು ಮ್ಯೂಚುವಲ್ ಫಂಡ್ ಎಂದರೆ ಪಾಸ್ಟ್ರೂ ವೆಹಿಕಲ್ ಎಂಬುದನ್ನು ಅರ್ಥಮಾಡಿಕೊಳ್ಳಬೇಕು.
ನಾವು ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡುತ್ತಿದ್ದೇವೆ ಎಂದು ಹೇಳುವಾಗ ನಾನು ನನ್ನ ಅಧ್ಯಾಯ ಎರಡರ ವಿಡಿಯೋದಲ್ಲಿಯೂ ಹೇಳಿದ್ದೇನೆ, ತಾಂತ್ರಿಕವಾಗಿ ಇದು ತಪ್ಪು. ನಾವು ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡುವುದಿಲ್ಲ, ಮ್ಯೂಚುವಲ್ ಫಂಡ್ಗಳ ಮೂಲಕ ಹೂಡಿಕೆ ಮಾಡುತ್ತೇವೆ. ಇಲ್ಲಿ ಎರಡು ವಿಷಯಗಳು ಬರುತ್ತವೆ, ಫಂಡ್ ಗಳಿಸಿದ ಆದಾಯ ಮತ್ತು ಹೂಡಿಕೆದಾರನು ಗಳಿಸಿದ ಆದಾಯ. ಇವೆರಡರಿಗೂ ತೆರಿಗೆ ಚಿಕಿತ್ಸೆ ಸಂಪೂರ್ಣ ವಿಭಿನ್ನವಾಗಿದೆ ಮತ್ತು ಈ ಎರಡರ ತೆರಿಗೆ ಚಿಕಿತ್ಸೆಯನ್ನು ನಾವು ಅರ್ಥಮಾಡಿಕೊಳ್ಳಬೇಕು. ಮೊದಲು ಬರುತ್ತದೆ ಫಂಡ್ ಗಳಿಸಿದ ಆದಾಯ. ಫಂಡ್ ಹೌಸ್ ಗಳಿಸಿದ ಆದಾಯಕ್ಕೆ ಯಾವ ರೀತಿಯ ತೆರಿಗೆ ಚಿಕಿತ್ಸೆ ಇದೆ? ಮೊದಲು ಫಂಡ್ ಹೌಸ್ನ ಆದಾಯವೇನು ಎಂಬುದನ್ನು ಅರ್ಥಮಾಡಿಕೊಳ್ಳೋಣ. ನೋಡಿ, ಮ್ಯೂಚುವಲ್ ಫಂಡ್ಗಳ ಯೋಜನೆಗಳು ಕೆಲವು ಮಾರ್ಕೆಟಬಲ್ ಸೆಕ್ಯೂರಿಟಿಗಳಲ್ಲಿ ಹಣ ಹೂಡುತ್ತವೆ. ಅವು ಉದಾಹರಣೆಗೆ ಇಕ್ವಿಟಿ ಶೇರ್ಗಳಲ್ಲಿ ಹಣ ಹೂಡುತ್ತವೆ, ಬಾಂಡ್ಗಳಲ್ಲಿ ಹೂಡುತ್ತವೆ, ಡಿಬೆಂಚರ್ಗಳಲ್ಲಿ ಹೂಡುತ್ತವೆ ಮತ್ತು ಈ ಎಲ್ಲ ಸೆಕ್ಯೂರಿಟಿಗಳು ಮಾರುಕಟ್ಟೆಯಲ್ಲಿ ವ್ಯಾಪಾರವಾಗುತ್ತವೆ. ಹಾಗಾದರೆ ಉದಾಹರಣೆಗೆ ನೀವು ಒಂದು ನೂರು ರೂಪೀಸ್ಗೆ ಯಾವುದೇ ಸೆಕ್ಯೂರಿಟಿಯನ್ನು ಖರೀದಿಸಿದರೆ ಮತ್ತು ಅದು ಒಂದು ಹಂಡ್ರೆಡ್ ಹತ್ತು ರೂಪೀಸ್ ಆಗಿದ್ದರೆ ಇಲ್ಲಿ ಹತ್ತು ರೂಪೀಸ್ ರಷ್ಟು ಕ್ಯಾಪಿಟಲ್ ಗೇನ್ ಆಗಿದೆ ಮತ್ತು ಆ ಹತ್ತು ರೂಪೀಸ್ ಮೇಲೆ ತೆರಿಗೆ ವಿಧಿಸಲಾಗುತ್ತದೆ. ಆದರೆ ಆದಾಯ ತೆರಿಗೆ ಕಾಯ್ದೆಯ ಪ್ರಕಾರ ಇಲ್ಲಿ ಕ್ಯಾಪಿಟಲ್ ಗೇನ್ಸ್ ಮತ್ತು ನಷ್ಟಗಳು ಇರಬಹುದು, ಕ್ಯಾಪಿಟಲ್ ಗೇನ್ಸ್, ಬಡ್ಡಿ, ಡಿವಿಡೆಂಡ್ ಆದಾಯ ಇತ್ಯಾದಿ ಇರಬಹುದು. ಹಾಗಾಗಿ ಫಂಡ್ಗೆ ಯಾವ ಆದಾಯ ಬಂದರೂ ಆದಾಯ ತೆರಿಗೆ ಕಾಯ್ದೆಯ ಪ್ರಕಾರ ಅಲ್ಲಿ ಆದಾಯ ತೆರಿಗೆ ಪಾವತಿಸಬೇಕಾಗಿಲ್ಲ. ಫಂಡ್ ಹೌಸ್ ಆದಾಯ ತೆರಿಗೆ ನೀಡಲು ಹೊಣೆಗಾರವಿಲ್ಲ. ಹೀಗಾಗಿ ಭಾರತದಲ್ಲಿನ ಪ್ರಚಲಿತ ತೆರಿಗೆ ಕಾನೂನುಗಳ ಪ್ರಕಾರ ಮ್ಯೂಚುವಲ್ ಫಂಡ್ಗಳ ಆದಾಯವು ಆದಾಯ ತೆರಿಗೆಯಿಂದ ವಿನಾಯಿತಿ ಹೊಂದಿದೆ, ಏಕೆಂದರೆ ಮ್ಯೂಚುವಲ್ ಫಂಡ್ಗಳು ಭಾರತದಲ್ಲಿ ಟ್ರಸ್ಟ್ ಆಗಿ ಸ್ಥಾಪಿತವಾಗಿವೆ ಮತ್ತು ಟ್ರಸ್ಟ್ ಸಂಪೂರ್ಣವಾಗಿ ಹೂಡಿಕೆದಾರರ ಹಿತಕ್ಕಾಗಿ ಕಾರ್ಯನಿರ್ವಹಿಸುತ್ತದೆ. ಅದರಿಂದ ಈ ಹಣವನ್ನು ಮ್ಯೂಚುವಲ್ ಫಂಡ್ ಟ್ರಸ್ಟ್ ತೆರಿಗೆ ನೀಡಬೇಕಾಗಿಲ್ಲ. ಅವರು ಎಷ್ಟು ಹಣ ಸಂಪಾದಿಸಿದರೂ, ಯಾವ ಮಾರ್ಕೆಟಬಲ್ ಸೆಕ್ಯೂರಿಟಿಗಳಲ್ಲಿ ಹಣ ಹೂಡಿದರೂ, ಅದು ಇಕ್ವಿಟಿಯಾಗಿರಲಿ, ಬಾಂಡ್ಗಳಾಗಿರಲಿ, ಷೇರುಗಳಾಗಿರಲಿ, ಆ ಹಣ ನೀವು ಪಡೆದಿರುವ ರಿಯಲೈಸ್ಡ್ ಲಾಭ, ಕ್ಯಾಪಿಟಲ್ ಗೇನ್ಸ್ ಮೇಲೆ ಮ್ಯೂಚುವಲ್ ಫಂಡ್ ಟ್ರಸ್ಟ್ಗೆ ಆದಾಯ ತೆರಿಗೆ ನೀಡುವ ಜವಾಬ್ದಾರಿ ಇಲ್ಲ. ಇದು ಮ್ಯೂಚುವಲ್ ಫಂಡ್ಗಳು ಗಳಿಸಿದ ಆದಾಯ. ಈಗ ನಾವು ಹೂಡಿಕೆದಾರರು ಗಳಿಸಿದ ಆದಾಯದ ಬಗ್ಗೆ ಮಾತನಾಡೋಣ. ಅಂದರೆ ಹೂಡಿಕೆದಾರರು ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಿ ಯಾವ ರೀತಿಯಲ್ಲಿ ಹಣ ಗಳಿಸಿದ್ದಾರೆ, ಅದರ ತೆರಿಗೆ ಚಿಕಿತ್ಸೆ ಹೇಗಿದೆ. ಹೂಡಿಕೆದಾರರು ಮ್ಯೂಚುವಲ್ ಫಂಡ್ನಲ್ಲಿ ಹೂಡಿಕೆ ಮಾಡಿ ಹೇಗೆ ಹಣ ಗಳಿಸಬಹುದು? ಹೂಡಿಕೆದಾರರು ಯಾವ ಮ್ಯೂಚುವಲ್ ಫಂಡ್ನ ಎನ್ಎವಿ ಮೇಲೆ ಹೂಡಿಕೆ ಮಾಡಿದ್ದಾರೆ, ಅದು ಎನ್ಎವಿ ಏನೇ ಆಗಿರಲಿ, ಅದು ಇಕ್ವಿಟಿ ಯೋಜನೆ ಆಗಿರಬಹುದು ಅಥವಾ ಡೆಟ್ ಯೋಜನೆ ಆಗಿರಬಹುದು, ಎನ್ಎವಿ ಹೆಚ್ಚಾದರೆ ಅಥವಾ ಮಾರುಕಟ್ಟೆ ಏರಿಕೆಯಿಂದ ಎನ್ಎವಿ ಹೆಚ್ಚಾದರೆ ಅವರಿಗೆ ಕ್ಯಾಪಿಟಲ್ ಗೇನ್ಸ್ ಆಗುತ್ತವೆ. ಅದರಿಂದ ಅವರು ಆ ಲಾಭದ ಮೇಲೆ ತೆರಿಗೆ ನೀಡಲು ಹೊಣೆಗಾರರಾಗುತ್ತಾರೆ. ಮತ್ತು ನಿಮಗೆ ಯಾವುದೇ ಡಿವಿಡೆಂಡ್ ಬಂದಿದ್ದರೆ, ಯೋಜನೆಯಲ್ಲಿ ಡಿವಿಡೆಂಡ್ ವಿತರಣೆ ಮಾಡಿದ್ದರೆ, ಯೋಜನೆಗೆ ಹೆಚ್ಚಿನ ಮೊತ್ತ ಬಂದಿದ್ದರೆ, ನಿಮಗೆ ಡಿವಿಡೆಂಡ್ ಬಂದಿದೆ, ಡಿವಿಡೆಂಡ್ನ ಸಂದರ್ಭದಲ್ಲಿಯೂ ಕೂಡ ನೀವು ತೆರಿಗೆ ನೀಡಬೇಕಾಗುತ್ತದೆ. ಇವೆರಡರ ತೆರಿಗೆ ಚಿಕಿತ್ಸೆ ಹೇಗಿದೆ ಎಂಬುದನ್ನು ನೋಡೋಣ. ಆದರೆ ಅದಕ್ಕಿಂತ ಮೊದಲು ನಾವು ನೋಡಬೇಕಾದದ್ದು ಎಂದರೆ ವೈಯಕ್ತಿಕ ಹೂಡಿಕೆದಾರರ ತೆರಿಗೆ ಚಿಕಿತ್ಸೆ ಯಾವ ಯಾವ ಅಂಶಗಳ ಮೇಲೆ ಆಧಾರಿತವಾಗಿದೆ ಎಂಬುದನ್ನು. ಹಾಗಾದರೆ ಹೂಡಿಕೆದಾರರ ತೆರಿಗೆ ಚಿಕಿತ್ಸೆ ಮೂರು ವಿಷಯಗಳ ಮೇಲೆ ಆಧಾರಿತವಾಗಿದೆ. ಆ ಮೂರು ವಿಷಯಗಳನ್ನು ನೋಡೋಣ. ಮೊದಲನೆಯದು ಆದಾಯದ ಪ್ರಕಾರ. ಯಾವ ರೀತಿಯ ಆದಾಯ ಬಂದಿದೆ? ಶಾರ್ಟ್ ಟರ್ಮ್ ಲಾಭಗಳಾಗಿವೆ, ದೀರ್ಘಕಾಲಿಕ ಬಂಡವಾಳ ಲಾಭಗಳಾಗಿವೆ, ಶಾರ್ಟ್ ಟರ್ಮ್ ಬಂಡವಾಳ ಲಾಭಗಳಾಗಿವೆ, ಡಿವಿಡೆಂಡ್ ಆದಾಯ ಬಂದಿದೆ, ಬಡ್ಡಿ ಆದಾಯ ಬಂದಿದೆ.
ಹೀಗಾಗಿ ಯಾವ ಆದಾಯ ಬಂದಿದೆಯೋ ಅದು ನಿಮ್ಮ ತೆರಿಗೆ ಚಿಕಿತ್ಸೆ ಹೇಗಿರುತ್ತದೆ ಎಂಬುದನ್ನು ನಿರ್ಧರಿಸುತ್ತದೆ. ಹಾಗಾದರೆ ಮೊದಲ ರೀತಿಯ ಆದಾಯ. ಎರಡನೆಯದು ಮ್ಯೂಚುವಲ್ ಫಂಡ್ ಯೋಜನೆಯ ಪ್ರಕಾರ. ತೆರಿಗೆ ಹೊಣೆಗಾರಿಕೆ ನೀವು ಯಾವ ಯೋಜನೆಯಲ್ಲಿ ಹಣ ಹೂಡಿದ್ದೀರೋ ಅದರ ಮೇಲೆ ಅವಲಂಬಿತವಾಗಿರುತ್ತದೆ. ಯೋಜನೆಯ ಪ್ರಕಾರ ಯಾವುದು? ನಿಮ್ಮದು ಇಕ್ವಿಟಿ ಯೋಜನೆಯ, ನಿಮ್ಮದು ಡೆಟ್ ಯೋಜನೆಯ. ಯಾವಾಗ ಅರವತ್ತೈದು ಶೇಕಡ ಆಸ್ತಿ ಇಕ್ವಿಟಿಗೆ ಹೋಗುತ್ತದೆಯೋ ಅದು ನಿಮ್ಮ ಇಕ್ವಿಟಿ ಯೋಜನೆ ಎಂದು ಕರೆಯಲಾಗುತ್ತದೆ ಮತ್ತು ಇದಕ್ಕಿಂತ ಹೊರತುಪಡಿಸಿ ಅರವತ್ತೈದು ಶೇಕಡ ಡೆಟ್ಗೆ ಹೋಗುತ್ತದೆಯಾದರೆ ನಿಮ್ಮ ಹೂಡಿಕೆ ಆ ಡೆಟ್ ಯೋಜನೆ ಎಂದು ಕರೆಯಲಾಗುತ್ತದೆ. ಇವೆರಡರಿಗೂ ತೆರಿಗೆ ಚಿಕಿತ್ಸೆ ವಿಭಿನ್ನವಾಗಿದೆ. ಇಲ್ಲಿ ಒಂದು ಮುಖ್ಯವಾದ ವಿಷಯವೆಂದರೆ ಒಂದು ಫಂಡ್ ಮತ್ತೊಂದು ಫಂಡ್ನಲ್ಲಿ ಹೂಡಿಕೆ ಮಾಡುತ್ತದೆ. ನಾನು ಇಕ್ವಿಟಿಯ ಬಗ್ಗೆ ಮಾತನಾಡುತ್ತಿದ್ದೇನೆ ಅಂದರೆ ಅದರ ತೆರಿಗೆ ಚಿಕಿತ್ಸೆ ಇಕ್ವಿಟಿಯಂತೆ ಆಗುವುದಿಲ್ಲ. ನಿಜಕ್ಕೂ ಆ ಫಂಡ್ ಇಕ್ವಿಟಿ ಫಂಡ್ಗಳಲ್ಲಿಯೇ ಹೂಡಿಕೆ ಮಾಡುತ್ತಿದ್ದರೂ ಸಹ, ಆದರೆ ಅದರ ತೆರಿಗೆ ಚಿಕಿತ್ಸೆ ಇಕ್ವಿಟಿಯಂತೆ ಇರದು. ಅನೇಕ ಬಾರಿ ಈ ಪ್ರಶ್ನೆ ಬರುತ್ತದೆ. ಆದ್ದರಿಂದ ನಮಗೆ ಗಮನದಲ್ಲಿರಿಸಬೇಕಾದುದು ಎಂದರೆ ಫಂಡ್ ಮತ್ತು ಫಂಡ್ನ ಪ್ರಕರಣದಲ್ಲಿ ಒಂದು ಫಂಡ್ ಮತ್ತೊಂದು ಫಂಡ್ನಲ್ಲಿ ಹೂಡಿಕೆ ಮಾಡುತ್ತದೆ. ಒಂದು ಇಕ್ವಿಟಿ ಫಂಡ್ ಮತ್ತೊಂದು ಇಕ್ವಿಟಿ ಫಂಡ್ನಲ್ಲಿ ಹೂಡಿಕೆ ಮಾಡಿದಾಗ ಅದು ಇಕ್ವಿಟಿ ತೆರಿಗೆ ಉದ್ದೇಶಕ್ಕಾಗಿ ಇಕ್ವಿಟಿ ಮ್ಯೂಚುವಲ್ ಫಂಡ್ ಎಂದು ಪರಿಗಣಿಸಲಾಗುವುದಿಲ್ಲ. ಮತ್ತು ಮೂರನೆಯದು ಹೂಡಿಕೆದಾರರ ಪ್ರಕಾರ. ನೀವು ವೈಯಕ್ತಿಕ ಹೂಡಿಕೆದಾರರಾಗಿರಬಹುದು, ನೀವು ಕಂಪನಿಯಾಗಿರಬಹುದು, ನೀವು ಎನ್ಆರ್ಐ ಆಗಿರಬಹುದು ಅಥವಾ ಯಾವುದೇ ಪಾಲುದಾರಿಕೆ ಸಂಸ್ಥೆಯಾಗಿರಬಹುದು. ನೀವು ಯಾವ ರೀತಿಯ ಹೂಡಿಕೆದಾರರು? ಹೀಗಾಗಿ ಈ ಮೂರು ವಿಷಯಗಳ ಮೇಲೆ ಮ್ಯೂಚುವಲ್ ಫಂಡ್ನ ತೆರಿಗೆ ಹೊಣೆಗಾರಿಕೆ ಆಧಾರಿತವಾಗಿದೆ. ಒಂದು ಹೂಡಿಕೆದಾರರ ಕೈಯಲ್ಲಿ. ಈಗ ನಾವು ಕ್ಯಾಪಿಟಲ್ ಗೇನ್ ಬಗ್ಗೆ ಮಾತನಾಡೋಣ. ನಾವು ನಮ್ಮ ಹೂಡಿಕೆಯನ್ನು ಮಾರಲು ಹೋಗುವಾಗ ಅಥವಾ ಮ್ಯೂಚುವಲ್ ಫಂಡ್ಗಳನ್ನು ಮಾರುವಾಗ ನಾವು ಆ ಮ್ಯೂಚುವಲ್ ಫಂಡ್ ಅನ್ನು ತೆಗೆದುಕೊಂಡಿದ್ದ ಬೆಲೆ ಅಥವಾ ಎನ್ಎವಿಯಿಂದ ಇಂದಿನ ಮಾರಾಟದ ಬೆಲೆ ಹೆಚ್ಚು ಆಗಿರಬಹುದು. ಹಾಗಾದಾಗ ಅದನ್ನು ಕ್ಯಾಪಿಟಲ್ ಗೇನ್ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ, ನಾವು ನೂರು ರೂಪಾಯಿಯ ಎನ್ಎವಿಯಲ್ಲಿ ಒಂದು ಫಂಡ್ ತೆಗೆದುಕೊಂಡಿದ್ದೇವೆ ಮತ್ತು ಇಂದು ಅದನ್ನು ಎರಡು ನೂರು ರೂಪಾಯಿಯ ಎನ್ಎವಿಯಲ್ಲಿ ರಿಡೀಮ್ ಮಾಡುತ್ತಿದ್ದೇವೆ ಎಂದರೆ ನಮಗೆ ಲಾಭವಾಗುತ್ತದೆ. ಅಂದರೆ ಯೂನಿಟ್ಗಳ ಖರೀದಿ ಬೆಲೆ ಮತ್ತು ಮಾರಾಟ ಬೆಲೆಯ ನಡುವಿನ ವ್ಯತ್ಯಾಸ. ಅದನ್ನೇ ಕ್ಯಾಪಿಟಲ್ ಗೇನ್ ಮತ್ತು ಕ್ಯಾಪಿಟಲ್ ಲಾಸ್ ಎಂದು ಕರೆಯುತ್ತಾರೆ. ಅದು ಮೈನಸ್ನಲ್ಲಿ ಇದ್ದರೆ, ಅಂದರೆ ನೀವು ಯೂನಿಟ್ಗಳನ್ನು ಮಾರಲು ಹೋಗಿದ್ದಾಗ ನಿಮ್ಮ ಖರೀದಿ ಬೆಲೆಗೆ ಹೋಲಿಸಿದರೆ ಮಾರಾಟ ಬೆಲೆ ಕಡಿಮೆ ಇದ್ದರೆ ನಿಮಗೆ ಕ್ಯಾಪಿಟಲ್ ಲಾಸ್ ಆಗುತ್ತದೆ. ಆದರೆ ನೀವು ಮಾರಾಟ ಮಾಡುತ್ತಿರುವಾಗ ನಿಮ್ಮ ಮಾರಾಟ ಎನ್ಎವಿ ನಿಮ್ಮ ಖರೀದಿ ಬೆಲೆಗೆ ಹೋಲಿಸಿದರೆ ಹೆಚ್ಚು ಇದ್ದರೆ ನಿಮಗೆ ಕ್ಯಾಪಿಟಲ್ ಗೇನ್ ಆಗುತ್ತದೆ. ಬನ್ನಿ ಕ್ಯಾಪಿಟಲ್ ಗೇನ್ಗಳ ತೆರಿಗೆ ಚಿಕಿತ್ಸೆ ಏನು ಎಂಬುದನ್ನು ಅರ್ಥ ಮಾಡಿಕೊಳ್ಳೋಣ. ಎರಡು ಪ್ರಕರಣಗಳಲ್ಲೂ ಎರಡು ಯೋಜನೆಗಳಲ್ಲಿ, ಅಂದರೆ ಇಕ್ವಿಟಿ ಯೋಜನೆಗಳು ಮತ್ತು ನಾನ್ ಇಕ್ವಿಟಿ ಯೋಜನೆಗಳಲ್ಲಿ. ಈಗ ನಿಮ್ಮ ಮುಂದೆ ಒಂದು ಟೇಬಲ್ ಇದೆ. ಅದರಲ್ಲಿ ನಾವು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಬಗ್ಗೆ ಮಾತನಾಡುತ್ತಿದ್ದೇವೆ. ಮೊದಲು ಇದು ಎನ್ಎಸ್ಡಿಎಂ ಪುಸ್ತಕದಲ್ಲಿ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ ಮತ್ತು ಪ್ರಶ್ನೆಯು ನೇರವಾಗಿ ಬರುತ್ತದೆ. ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ನೋಡಿ. ಇಕ್ವಿಟಿ ಆಧಾರಿತ ಫಂಡ್ಗಳಲ್ಲಿ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ಗಳಿಗೆ ಹದಿನೈದು ಪರ್ಸೆಂಟ್ ಫ್ಲಾಟ್ ತೆರಿಗೆ ಇದೆ ಮತ್ತು ಇಕ್ವಿಟಿ ಆಧಾರಿತ ಯೋಜನೆಗಳಲ್ಲಿನ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಗಳಿಗೆ ಹತ್ತು ಪರ್ಸೆಂಟ್ ತೆರಿಗೆ ಇದೆ. ಅದಕ್ಕಿಂತ ಮೊದಲು ನಾವು ನೋಡಬೇಕಾದದ್ದು ಇಕ್ವಿಟಿಯ ಸಂದರ್ಭದಲ್ಲಿ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಎಂದರೆ ಏನು ಮತ್ತು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಎಂದರೆ ಏನು ಎಂಬುದಾಗಿದೆ. ಅದರಂತೆ ನಾನ್ ಇಕ್ವಿಟಿ ಆಧಾರಿತ ಯೋಜನೆಗಳಲ್ಲಿ ಲಾಂಗ್ ಟರ್ಮ್ ಅನ್ನು ಮೂರು ವರ್ಷಕ್ಕಿಂತ ಹೆಚ್ಚು ಹೂಡಿಕೆ ಅವಧಿ ಎಂದು ವ್ಯಾಖ್ಯಾನಿಸಲಾಗಿದೆ.
ಆದರೆ ಇಕ್ವಿಟಿ ಆಧಾರಿತ ಯೋಜನೆಗಳಲ್ಲಿ ಇದು ಒಂದು ವರ್ಷಕ್ಕಿಂತ ಹೆಚ್ಚು ಹೂಡಿಕೆ ಅವಧಿಯಾಗಿರಬೇಕು. ನೀವು ಯಾವುದೇ ಇಕ್ವಿಟಿ ಆಧಾರಿತ ಯೋಜನೆಯಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚು ಕಾಲ ಹೂಡಿಕೆ ಮಾಡಿಕೊಂಡಿದ್ದರೆ ನಿಮ್ಮ ತೆರಿಗೆ ಚಿಕಿತ್ಸೆ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ನಂತೆ ಇರುತ್ತದೆ. ಹಾಗೆ ಯಾವುದೇ ನಾನ್ ಇಕ್ವಿಟಿ ಆಧಾರಿತ ಯೋಜನೆ ಅಥವಾ ಡೆಟ್ ಯೋಜನೆಯಲ್ಲಿ ನೀವು ಮೂರು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಕಾಲ ಹೂಡಿಕೆ ಮಾಡಿಕೊಂಡಿದ್ದರೆ ಅದು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ನಂತೆ ಪರಿಗಣಿಸಲಾಗುತ್ತದೆ. ಹೀಗಾಗಿ ಇಲ್ಲಿ ಈ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಳ್ಳುವುದು ತುಂಬಾ ಮುಖ್ಯವಾಗಿದೆ. ಇಕ್ವಿಟಿ ಯೋಜನೆಗಳ ವಿಷಯದಲ್ಲಿ ಮತ್ತು ನಾನ್ ಇಕ್ವಿಟಿ ಅಥವಾ ಡೆಟ್ ಯೋಜನೆಗಳ ವಿಷಯದಲ್ಲಿ ಈ ವ್ಯತ್ಯಾಸ ಇದೆ. ಹೀಗಾಗಿ ಈಗ ನಾವು ನಮ್ಮ ಉದಾಹರಣೆಗೆ ಬರುತ್ತೇವೆ. ಇಕ್ವಿಟಿ ಆಧಾರಿತ ಯೋಜನೆಗಳಲ್ಲಿ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಮೇಲೆ ಹದಿನೈದು ಶೇಕಡ ತೆರಿಗೆ ಇದೆ ಮತ್ತು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಮೇಲೆ ಹತ್ತು ಶೇಕಡ ಫ್ಲಾಟ್ ತೆರಿಗೆ ಇದೆ. ಈಗ ನಾವು ನಾನ್ ಇಕ್ವಿಟಿ ಆಧಾರಿತ ಫಂಡ್ಸ್ ಬಗ್ಗೆ ಮಾತನಾಡೋಣ. ನೋಡಿ, ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಎಂದರೆ ನೀವು ಡೆಟ್ ಯೋಜನೆಗಳಿಂದ ಮೂರು ವರ್ಷಗಳೊಳಗೆ ಹಣವನ್ನು ತೆಗೆದುಕೊಂಡಿದ್ದರೆ ಅದರ ತೆರಿಗೆ ಚಿಕಿತ್ಸೆ ಏನು? ನಿವೇಶಕರಿಗೆ ಅನ್ವಯವಾಗುವ ಮಾರ್ಜಿನಲ್ ತೆರಿಗೆ ದರ. ಯಾವುದೇ ನಿವೇಶಕರ ತೆರಿಗೆ ದರವೇ ಆಗಿರಲಿ, ನಿವೇಶಕರ ಆದಾಯದಲ್ಲಿ ಇದನ್ನು ಸೇರಿಸಲಾಗುತ್ತದೆ ಮತ್ತು ಆದಾಯ ತೆರಿಗೆ ಸ್ಲ್ಯಾಬ್ಗೆ ಅನುಗುಣವಾಗಿ ಅನ್ವಯವಾಗುವಷ್ಟು ಹಣವನ್ನು ನಿವೇಶಕರು ಪಾವತಿಸಬೇಕಾಗುತ್ತದೆ. ಈಗ ನಾವು ಮಾತನಾಡೋಣ, ನಿವೇಶಕರು ನಾನ್ ಇಕ್ವಿಟಿ ಆಧಾರಿತ ಯೋಜನೆ ಅಥವಾ ಡೆಟ್ ಯೋಜನೆಯಲ್ಲಿ ಮೂರು ವರ್ಷಕ್ಕಿಂತ ಹೆಚ್ಚು ಕಾಲ ಉಳಿದಿದ್ದರೆ ಟೇಬಲ್ನಲ್ಲಿ ಮತ್ತೆ ಬರೆಯಲಾಗಿದೆ. Non term long term capital gains non equity ಆಧಾರಿತ ಯೋಜನೆಗಳಲ್ಲಿ ಇಂಡೆಕ್ಸೇಷನ್ ಲಾಭಗಳೊಂದಿಗೆ ಇಪ್ಪತ್ತು ಶೇಕಡ ಆಗಿರಬೇಕು. ಅಲ್ಲಿ ನಿಮಗೆ ಇಂಡೆಕ್ಸೇಷನ್ನ ಲಾಭವೂ ಸಿಗುತ್ತದೆ. ಹಾಗಾದರೆ ಇದು ಕ್ಯಾಪಿಟಲ್ ಗೇನ್ಸ್ನ ತೆರಿಗೆ ಚಿಕಿತ್ಸೆ ಇಕ್ವಿಟಿ ಯೋಜನೆಗಳು ಮತ್ತು ಡೆಟ್ ಯೋಜನೆಗಳ ಎರಡೂ ಸಂದರ್ಭಗಳಲ್ಲಿ. ಇಲ್ಲಿ ಮತ್ತೊಂದು ವಿಷಯವನ್ನು ಅರ್ಥ ಮಾಡಿಕೊಳ್ಳಬೇಕು. ದೀರ್ಘಕಾಲಿಕ ಕ್ಯಾಪಿಟಲ್ ಗೇನ್ಸ್ ಒಂದು ಲಕ್ಷಕ್ಕೂ ಮೇಲಾಗಿದ್ದರೆ ಮಾತ್ರ ತೆರಿಗೆ ವಿಧಿಸಲಾಗುತ್ತದೆ. ಒಂದು ಲಕ್ಷಕ್ಕಿಂತ ಕಡಿಮೆ ಇರುವ ಎಲ್ಲ ಲಾಭಗಳಿಗೆ ಯಾವುದೇ ತೆರಿಗೆ ವಿಧಿಸಲಾಗುವುದಿಲ್ಲ. ಹಾಗಾಗಿ ಸರ್ಕಾರವು ಇದನ್ನು ಸ್ಪಷ್ಟವಾಗಿ ಎನ್ಎಸ್ಎಂಗೆ ಹೇಳಿದೆ. ಮ್ಯೂಚುವಲ್ ಫಂಡ್ಸ್ನ ಪ್ರಕರಣದಲ್ಲಿ ವರ್ಷಕ್ಕೆ ಒಂದು ಲಕ್ಷಕ್ಕಿಂತ ಕಡಿಮೆ ಕ್ಯಾಪಿಟಲ್ ಗೇನ್ಸ್ ಇದ್ದರೆ ಮಾತ್ರ ಆ ವ್ಯಕ್ತಿಗೆ ಯಾವುದೇ ತೆರಿಗೆ ಪಾವತಿಸುವ ಜವಾಬ್ದಾರಿ ಇರುವುದಿಲ್ಲ. ಉದಾಹರಣೆಗೆ, ಯಾರಾದರೊಬ್ಬರ ಆದಾಯ ಒಂದು ಲಕ್ಷ ಹತ್ತು ಸಾವಿರವಾಗಿದೆ. ಅವರ ಕ್ಯಾಪಿಟಲ್ ಗೇನ್ ಒಂದು ಲಕ್ಷವನ್ನು ಮೀರಿದರೆ ಅವರು ಆ ಹತ್ತು ಸಾವಿರ ರೂಪಾಯಿಗೆ ತೆರಿಗೆ ಪಾವತಿಸಬೇಕಾಗುತ್ತದೆ. ಯಾವುದೇ ಶ್ರೇಣಿಗೆ ಸೇರಿದ್ದರೂ, ಶಾರ್ಟ್ ಟರ್ಮ್ ಆಗಿರಲಿ ಅಥವಾ ಲಾಂಗ್ ಟರ್ಮ್ ಆಗಿರಲಿ, ಆ ಹತ್ತು ಸಾವಿರ ರೂಪಾಯಿಗೆ ತೆರಿಗೆ ವಿಧಿಸಲಾಗುತ್ತದೆ. ಈಗ ನಾವು ಡಿವಿಡೆಂಡ್ ಆದಾಯದ ಬಗ್ಗೆ ಮಾತನಾಡೋಣ. ನೋಡಿ, ಡಿವಿಡೆಂಡ್ ಆದಾಯವು ಹೂಡಿಕೆದಾರರ ಕೈಯಲ್ಲಿ ತೆರಿಗೆಯಿಂದ ಮುಕ್ತವಾಗಿರುತ್ತಿತ್ತು. ಇತ್ತೀಚೆಗೆ ಕೆಲಕಾಲದವರೆಗೆ ಹೂಡಿಕೆದಾರರಿಗೆ ಬಂದಿದ್ದ ಎಲ್ಲಾ ಡಿವಿಡೆಂಡ್ ಆದಾಯಗಳು ಸಂಪೂರ್ಣವಾಗಿ ತೆರಿಗೆಯಿಂದ ಮುಕ್ತವಾಗಿದ್ದವು. ಅಂದರೆ ಹೂಡಿಕೆದಾರರಿಗೆ ಬಂದ ಡಿವಿಡೆಂಡ್ ಮೇಲೆ ಯಾವುದೇ ತೆರಿಗೆ ನೀಡಬೇಕಾಗಿರಲಿಲ್ಲ. ಪೂರ್ಣವಾಗಿ ತೆರಿಗೆಯಿಂದ ಮುಕ್ತವಾಗಿತ್ತು. ಆದರೆ ಈಗ ಎರಡು ಸಾವಿರ ಇಪ್ಪತ್ತರಲ್ಲಿ ಹಣಕಾಸು ಸಚಿವಾಲಯ ಮಂಡಿಸಿದ ಕೇಂದ್ರ ಬಜೆಟ್ನ ನಂತರ ಡಿವಿಡೆಂಡ್ಗಳಿಗೆ ತೆರಿಗೆ ವಿಧಿಸಲಾಗಿದೆ. ನಿಮಗೆ ಬಂದಿರುವ ಯಾವುದೇ ಡಿವಿಡೆಂಡ್ಗಳು ನಿಮ್ಮ ಆದಾಯದಲ್ಲಿ ಸೇರಿಸಲಾಗುತ್ತದೆ ಮತ್ತು ನಿಮ್ಮ ತೆರಿಗೆ ಶ್ರೇಣಿಗೆ ಅನುಗುಣವಾಗಿ ನೀವು ತೆರಿಗೆ ನೀಡಬೇಕಾಗುತ್ತದೆ. ತೆರಿಗೆ ವಿಷಯದಲ್ಲಿ ಮುಂದಿನ ವಿಷಯವೆಂದರೆ ಮ್ಯೂಚುವಲ್ ಫಂಡ್ಗಳ ಮೇಲಿನ ಸ್ಟಾಂಪ್ ಡ್ಯೂಟಿ. ಮ್ಯೂಚುವಲ್ ಫಂಡ್ ಯೂನಿಟ್ಗಳನ್ನು ಖರೀದಿಸುವಾಗ ಅಥವಾ ಇಂತಹ ಕೆಲವು ವ್ಯವಹಾರಗಳನ್ನು ಮಾಡುವಾಗ ಸ್ಟಾಂಪ್ ಡ್ಯೂಟಿ ವಿಧಿಸಲಾಗುತ್ತದೆ.
ಸ್ಟಾಂಪ್ ಡ್ಯೂಟಿ ಎಷ್ಟು ವಿಧಿಸಲಾಗುತ್ತದೆ ಎಂಬುದನ್ನು ನೋಡುವುದು ಬಹಳ ಮುಖ್ಯ ಮತ್ತು ಈ ವಿಷಯದ ಮೇಲೆ ನೂರಕ್ಕೆ ನೂರು ಪ್ರಶ್ನೆ ಬರುತ್ತದೆ. ಹಾಗಾದರೆ ನೋಡೋಣ, ಸ್ಟಾಂಪ್ ಡ್ಯೂಟಿ ಯಾವ ಯಾವ ವ್ಯವಹಾರಗಳ ಮೇಲೆ ವಿಧಿಸಲಾಗುತ್ತದೆ ಮತ್ತು ಎಷ್ಟು ವಿಧಿಸಲಾಗುತ್ತದೆ ಎಂಬುದನ್ನು. ಜುಲೈ ಒಂದು ಎರಡು ಸಾವಿರ ಇಪ್ಪತ್ತರಿಂದ ಪ್ರಭಾವಿಯಾಗಿ ಮ್ಯೂಚುವಲ್ ಫಂಡ್ ಯೂನಿಟ್ಗಳನ್ನು ಖರೀದಿ ವ್ಯವಹಾರಗಳ ಮೇಲೆ, ಅದು ಲಂಪ್ ಸಮ್ ಹೂಡಿಕೆಯಾಗಿರಲಿ, ಎಸ್ಐಪಿ, ಎಸ್ಟಿಪಿ, ಸ್ವಿಚಿಂಗ್ಗಳು ಅಥವಾ ಡಿವಿಡೆಂಡ್ ಮರುಹೂಡಿಕೆಯಾಗಿರಲಿ, ಎಲ್ಲವೂ ಸ್ಟಾಂಪ್ ಡ್ಯೂಟಿ ವಿಧಿಗೆ ಒಳಪಡುವುದು. ಹೂಡಿಕೆಯಾಗುವ ಮೊತ್ತದ ಮೇಲೆ ಶೂನ್ಯ ದಶಮಾಂಶ ಶೂನ್ಯ ಶೂನ್ಯ ಐದು ಶೇಕಡ ಶೂನ್ಯ ಪಾಯಿಂಟ್ ಶೂನ್ಯ ಶೂನ್ಯ ಐದು ಪರ್ಸೆಂಟ್ ಸ್ಟಾಂಪ್ ಡ್ಯೂಟಿ ವಿಧಿಸಲಾಗುತ್ತದೆ. ನಿಮ್ಮ ಎಲ್ಲ ಖರೀದಿ ವ್ಯವಹಾರಗಳು, ಅದು ಎಸ್ಐಪಿ ಆಗಿರಲಿ, ಲಂಪ್ ಸಮ್ ಆಗಿರಲಿ, ಸಿಸ್ಟಮ್ಯಾಟಿಕ್ ಟ್ರಾನ್ಸ್ಫರ್ ಪ್ಲಾನ್ ಆಗಿರಲಿ ಅಥವಾ ಸ್ವಿಚಿಂಗ್ಗಳು ಆಗಿರಲಿ, ಇವೆಲ್ಲವೂ ಸ್ಟಾಂಪ್ ಡ್ಯೂಟಿ ವಿಧಿಗೆ ಒಳಪಡುವವು. ಅದರಲ್ಲಿ ಶೂನ್ಯ ದಶಮಾಂಶ ಶೂನ್ಯ ಶೂನ್ಯ ಐದು ಶೇಕಡ ಶೂನ್ಯ ಪಾಯಿಂಟ್ ಶೂನ್ಯ ಶೂನ್ಯ ಐದು ಪರ್ಸೆಂಟ್ ಸ್ಟಾಂಪ್ ಡ್ಯೂಟಿ ವಿಧಿಸಲಾಗುತ್ತದೆ. ಇದು ನಮ್ಮ ಬಳಿ ಇರುವ ಸಂಪೂರ್ಣ ಪಟ್ಟಿ ಎನ್ಎಸ್ಎಂ ಪುಸ್ತಕದಲ್ಲಿ ನೀಡಲಾಗಿದೆ. ಸ್ಟಾಂಪ್ ಡ್ಯೂಟಿ ಈ ಯೋಜನೆಗೆ ಸಂಬಂಧಿಸಿದ ವಹಿವಾಟುಗಳಿಗೆ ಅನ್ವಯವಾಗುತ್ತದೆ. ಉದಾಹರಣೆಗೆ ಇನ್ಫ್ಲೋ ಖರೀದಿ ವಹಿವಾಟು, ಹೆಚ್ಚುವರಿ ಖರೀದಿ, ಡಿವಿಡೆಂಡ್ ಮರುನಿವೇಶನ ಯೋಜನೆ, ಹೂಡಿಕೆ, ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಥವಾ ಸಿಸ್ಟಮ್ಯಾಟಿಕ್ ಟ್ರಾನ್ಸ್ಫರ್ ಪ್ಲಾನ್, ಆದಾಯ ಹಂಚಿಕೆ ಮತ್ತು ಬಂಡವಾಳ ಹಿಂಪಡೆಯುವಿಕೆ. ಇದನ್ನು ನಾವು ಡಿವಿಡೆಂಡ್ ಟ್ರಾನ್ಸ್ಫರ್ ಪ್ಲಾನ್ ಎಂದು ಕರೆಯುತ್ತೇವೆ. ಈ ಎಲ್ಲ ವಹಿವಾಟುಗಳನ್ನು ನೀವು ಮಾಡುವಾಗ ಈ ಎಲ್ಲ ವಹಿವಾಟುಗಳಿಗೆ ಸ್ಟಾಂಪ್ ಡ್ಯೂಟಿ ವಿಧಿಸಲಾಗುತ್ತದೆ. ಹೇಗೂ ನಾನು ನಿಮಗೆ ಹೇಳಿದಂತೆ ಶೂನ್ಯ ದಶಮಾಂಶ ಶೂನ್ಯ ಶೂನ್ಯ ಐದು ಶೇಕಡ ಅಂದರೆ ಶೂನ್ಯ ದಶಮಾಂಶ ಶೂನ್ಯ ಶೂನ್ಯ ಐದು ಶೇಕಡ ನಿಮ್ಮಿಂದ ಹೂಡಿಕೆಯಾಗಿರುವ ಒಟ್ಟು ಮೊತ್ತದ ಮೇಲೆ ವಿಧಿಸಲಾಗುತ್ತದೆ. ಕೆಲವು ವರ್ಷಗಳಲ್ಲಿ ಕ್ಯಾಪಿಟಲ್ ನಷ್ಟವಾಗಿರಬಹುದು. ಅಂಥ ಸಂದರ್ಭದಲ್ಲಿ ನಾವು ಆ ಕ್ಯಾಪಿಟಲ್ ಲಾಸ್ ಅನ್ನು ಸೆಟ್ ಆಫ್ ಮಾಡಿಕೊಳ್ಳಬಹುದೇ? ಮುಂದೆ ಕ್ಯಾಪಿಟಲ್ ಗೇನ್ಸ್ ಬಗ್ಗೆ ನಾವು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡುವಾಗ ಇದಕ್ಕೂ ಸಂಬಂಧಿಸಿದ ಕೆಲವು ನಿಯಮಗಳಿವೆ. ಆ ನಿಯಮಗಳನ್ನು ನಾವು ನೋಡೋಣ. ಮುಂದಿನ ವಿಷಯವೇ ಈ ಕ್ಯಾಪಿಟಲ್ ಗೇನ್ಸ್ ಮತ್ತು ಲಾಸ್ಗಳನ್ನು ಇನ್ಕಮ್ ಟ್ಯಾಕ್ಸ್ ಆಕ್ಟ್ ಅಡಿಯಲ್ಲಿ ಹೇಗೆ ಸೆಟ್ ಆಫ್ ಮಾಡಬಹುದು ಎಂಬುದರ ಬಗ್ಗೆ ಅದನ್ನು ನಾವು ನಿಮಗೆ ವಿವರಿಸುತ್ತೇವೆ. ಅಲ್ಪಾವಧಿ ಅಥವಾ ದೀರ್ಘಾವಧಿಯ ಬಂಡವಾಳ ನಷ್ಟವನ್ನು ಬೇರೆ ಯಾವುದೇ ಆದಾಯದ ಶೀರ್ಷಿಕೆಗೆ ವಿರುದ್ಧವಾಗಿ ಹೊಂದಿಸಲಾಗುವುದಿಲ್ಲ. ಉದಾಹರಣೆಗೆ ಸಂಬಳ. ನಿಮಗೆ ಯಾವುದೇ ಕ್ಯಾಪಿಟಲ್ ಲಾಸ್ ಇದ್ದರೂ, ಅದು ಶಾರ್ಟ್ ಟರ್ಮ್ ಆಗಿರಲಿ ಅಥವಾ ಲಾಂಗ್ ಟರ್ಮ್ ಆಗಿರಲಿ, ಅದನ್ನು ಬೇರೆ ಯಾವುದೇ ಇನ್ಕಮ್ ಹೆಡ್ನಲ್ಲಿ ಸೆಟ್ ಆಫ್ ಮಾಡಲಾಗದು. ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಲಾಸ್ ಅನ್ನು ಕೇವಲ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಮತ್ತು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ವಿರುದ್ಧವೇ ಸೆಟ್ ಆಫ್ ಮಾಡಬಹುದು ಮತ್ತು ಲಾಂಗ್ ಟರ್ಮ್ ಕ್ಯಾಪಿಟಲ್ ಲಾಸ್ ಅನ್ನು ಕೇವಲ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ವಿರುದ್ಧವೇ ಸೆಟ್ ಆಫ್ ಮಾಡಬಹುದು. ಹಾಗಾಗಿ ನೀವು ಯಾವಾಗಲಾದರೂ ಟ್ಯಾಕ್ಸ್ ಫೈಲಿಂಗ್ ಮಾಡುತ್ತಿದ್ದೀರೋ, ಈ ವಿಷಯ ಬಹಳ ಮುಖ್ಯವಾಗಿದೆ. ಇದು ಇನ್ಕಮ್ ಟ್ಯಾಕ್ಸ್ ಆಕ್ಟ್ನ ನಿಯಮವಾಗಿದ್ದು, ನೀವು ಹೇಗೆ ನಿಮ್ಮ ಕ್ಯಾಪಿಟಲ್ ಗೇನ್ಸ್ ಮತ್ತು ಲಾಸ್ಗಳನ್ನು ಸೆಟ್ ಆಫ್ ಮಾಡಬಹುದು ಎಂಬುದನ್ನು ವಿವರಿಸುತ್ತದೆ. ಮುಂದಿನದು ಸೆಕ್ಯೂರಿಟೀಸ್ ಟ್ರಾನ್ಸಾಕ್ಷನ್ ಟ್ಯಾಕ್ಸ್. ಯಾವ ರೀತಿಯಲ್ಲಿ ಸೆಕ್ಯೂರಿಟೀಸ್ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ವಿಧಿಸಲಾಗುತ್ತದೆ ಮತ್ತು ಯಾವ ಆಸ್ತಿ ವರ್ಗಗಳ ಮೇಲೆ ಸೆಕ್ಯೂರಿಟೀಸ್ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ವಿಧಿಸಲಾಗುತ್ತದೆ ಎಂಬುದನ್ನು ನೋಡೋಣ. ಒಬ್ಬ ಹೂಡಿಕೆದಾರನು ಸ್ಟಾಕ್ ಎಕ್ಸ್ಚೇಂಜ್ನಲ್ಲಿ ಅಥವಾ ಎನ್ಎಸ್ಇಗೆ ಇಕ್ವಿಟಿ ಫಂಡ್ನ ಯೂನಿಟ್ಗಳನ್ನು ಮಾರಿದಾಗ ಅವನು ಸೆಕ್ಯೂರಿಟೀಸ್ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ಅನ್ನು ಭರಿಸಬೇಕಾಗುತ್ತದೆ. ಇಕ್ವಿಟಿ ಸ್ಕೀಮ್ನ ಯೂನಿಟ್ಗಳನ್ನು ಖರೀದಿಸುವಾಗ ಸೆಕ್ಯೂರಿಟೀಸ್ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ಅನ್ವಯಿಸುವುದಿಲ್ಲ. ಹಾಗಾಗಿ ನೀವು ಇಕ್ವಿಟಿ ಸ್ಕೀಮ್ ಅನ್ನು ಖರೀದಿಸುತ್ತಿರುವಾಗ ಸೆಕ್ಯೂರಿಟೀಸ್ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ಅನ್ವಯಿಸುವುದಿಲ್ಲ.
ಆದರೆ ನೀವು ಇಕ್ವಿಟಿ ಆಧಾರಿತ ಸ್ಕೀಮ್ಗಳನ್ನು ಮಾರುತ್ತಿರುವಾಗ, ಅಂದರೆ ಮಾರಾಟ ಮಾಡುವ ಸಮಯದಲ್ಲಿ, ನೀವು ಸೆಕ್ಯೂರಿಟೀಸ್ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ನೀಡಬೇಕಾಗುತ್ತದೆ ಮತ್ತು ಅದು ಒಟ್ಟು ಮಾರುಕಟ್ಟೆ ಮೌಲ್ಯದ ಶೂನ್ಯ ದಶಮಾಂಶ ಶೂನ್ಯ ಶೂನ್ಯ ಒಂದು ಶೇಕಡ ಆಗಿರುತ್ತದೆ. ಒಂದು ಟೇಬಲ್ ಮೂಲಕ ನಾವು ಹೇಗೆ ಎಸ್ಟಿಟಿ ಅನ್ವಯವಾಗುತ್ತದೆ ಎಂಬುದನ್ನು ಇಕ್ವಿಟಿ ಆಧಾರಿತ ಮ್ಯೂಚುವಲ್ ಫಂಡ್ಸ್ನ ಹೂಡಿಕೆದಾರರಿಗೆ ವಿವರವಾಗಿ ಅರ್ಥ ಮಾಡಿಕೊಳ್ಳೋಣ. ಇದು ಡೆಟ್ನಲ್ಲಿ ಅನ್ವಯಿಸುವುದಿಲ್ಲ, ಕೇವಲ ಇಕ್ವಿಟಿಯಲ್ಲಿ ಮಾತ್ರ ಬರುತ್ತದೆ. ಇಕ್ವಿಟಿ ಮ್ಯೂಚುವಲ್ ಯೂನಿಟ್ಗಳ ಖರೀದಿಯಲ್ಲಿ ಎಸ್ಟಿಟಿ ಶೂನ್ಯ ಇಕ್ವಿಟಿ ಫಂಡ್ ಯೂನಿಟ್ ಮಾರಾಟ ಡೆಲಿವರಿ ಆಧಾರಿತವಾಗಿದ್ದರೆ ಶೂನ್ಯ ದಶಮಾಂಶ ಶೂನ್ಯ ಶೂನ್ಯ ಒಂದು ಶೇಕಡ ಶೂನ್ಯ ಪಾಯಿಂಟ್ ಶೂನ್ಯ ಶೂನ್ಯ ಒಂದು ಪರ್ಸೆಂಟ್ ಆಗಿದೆ. ಇಕ್ವಿಟಿ ಷೇರುಗಳು, ಬಿಸಿನೆಸ್ ಟ್ರಸ್ಟ್ಗಳ ಯೂನಿಟ್ಗಳು, ಇಕ್ವಿಟಿ ಆಧಾರಿತ ಮ್ಯೂಚುವಲ್ ಫಂಡ್ಗಳ ಯೂನಿಟ್ಗಳ ನಾನ್ ಡೆಲಿವರಿ ಆಧಾರಿತ ಮಾರಾಟದಲ್ಲಿ ಶೂನ್ಯ ದಶಮಾಂಶ ಶೂನ್ಯ ಎರಡು ಐದು ಶೇಕಡ ಶೂನ್ಯ ಪಾಯಿಂಟ್ ಶೂನ್ಯ ಇಪ್ಪತ್ತೈದು ಪರ್ಸೆಂಟ್ ಆಗಿದೆ. ಮ್ಯೂಚುವಲ್ ಫಂಡ್ಗೆ ಇಕ್ವಿಟಿ ಆಧಾರಿತ ಯೂನಿಟ್ಗಳ ಮಾರಾಟದಲ್ಲಿ ಶೂನ್ಯ ದಶಮಾಂಶ ಶೂನ್ಯ ಶೂನ್ಯ ಒಂದು ಶೇಕಡ ಶೂನ್ಯ ಪಾಯಿಂಟ್ ಶೂನ್ಯ ಶೂನ್ಯ ಒಂದು ಪರ್ಸೆಂಟ್ ಆಗಿದೆ. ಇಕ್ವಿಟಿ ಆಧಾರಿತ ಯೋಜನೆಗಳಲ್ಲಿ ಮಾರಾಟ ಮಾಡಿದ ಶೂನ್ಯ ದಶಮಾಂಶ ಶೂನ್ಯ ಶೂನ್ಯ ಒಂದು ಶೇಕಡ ಶೂನ್ಯ ಪಾಯಿಂಟ್ ಶೂನ್ಯ ಶೂನ್ಯ ಒಂದು ಪರ್ಸೆಂಟ್ ಸೆಕ್ಯೂರಿಟಿ ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ಪಾವತಿಸಬೇಕಾಗುತ್ತದೆ. ಮುಂದಿನದು ಇನ್ಕಮ್ ಟ್ಯಾಕ್ಸ್ ಆಕ್ಟ್ ಅಡಿಯಲ್ಲಿ ಇರುವ ಟ್ಯಾಕ್ಸ್ ಲಾಭ. ಆಕ್ಟ್ಸ್ ಅಡಿಯಲ್ಲಿ ಯಾವ ಯಾವ ಲಾಭಗಳು ನಮಗೆ ಸಿಗುತ್ತವೆ ನೋಡಿ. ನಾವು ಈ ನೋಡಿ ನಾವು ಎಲ್ಸ್ ಯೋಜನೆಯಲ್ಲಿ ಹೂಡಿಕೆ ಮಾಡುತ್ತೇವೆ, ಅಂದರೆ ಇಕ್ವಿಟಿ ಲಿಂಕ್ಡ್ ಸೇವಿಂಗ್ ಸ್ಕೀಮ್ನಲ್ಲಿ ಹೂಡಿಕೆ ಮಾಡುತ್ತೇವೆ. ಇದು ಒಂದು ರೀತಿಯ ನಿಧಿಯಾಗಿದೆ. ಅದರಲ್ಲಿ ನಮಗೆ ಸೆಕ್ಷನ್ ಎಚ್ ಅಡಿಯಲ್ಲಿ ಇನ್ಕಮ್ ಟ್ಯಾಕ್ಸ್ ರಿಬೇಟ್ ಸಿಗುತ್ತದೆ ಮತ್ತು ಅದು ಗರಿಷ್ಠವಾಗಿ ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿಗಳವರೆಗೆ ಇದೆ. ಅಂದರೆ ನಾವು ಒಂದು ಎಲ್ ಎಸ್ ಎಸ್ ಯೋಜನೆಯಲ್ಲಿ ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿಗಳವರೆಗೆ ಹೂಡಿಕೆ ಮಾಡಿದರೆ ಅಲ್ಲಿ ಮೂರು ವರ್ಷದ ಲಾಕಿಂಗ್ ಅವಧಿ ಇರುತ್ತದೆ. ನಮಗೆ ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿಗಳವರೆಗೆ ಆದಾಯ ತೆರಿಗೆಯಲ್ಲಿ ರಿಬೇಟ್ ಸಿಗುತ್ತದೆ. ಅಂದರೆ ನಮ್ಮ ಆದಾಯ ಒಂದೂವರೆ ಲಕ್ಷಕ್ಕಿಂತ ಕಡಿಮೆ ಆಗುತ್ತದೆ. ಅದು ಟ್ಯಾಕ್ಸಬಲ್ ಇನ್ಕಮ್ಗೆ ಬಂದಾಗ, ಉದಾಹರಣೆಗೆ ನನ್ನ ಆದಾಯ ಆರು ಲಕ್ಷ ರು ಮತ್ತು ನಾನು ಲಾಸ್ನಲ್ಲಿ ಒಂದೂವರೆ ಲಕ್ಷ ರು ಹೂಡಿಕೆ ಮಾಡಿದರೆ ನನ್ನ ಉಳಿದ ಆದಾಯವು ನಾಲ್ಕು ಪಾಯಿಂಟ್ ಆರು ಮೈನಸ್ ಒಂದು ಪಾಯಿಂಟ್ ಐದು ಲಕ್ಷ ಆಗಿರುತ್ತದೆ. ಆದ್ದರಿಂದ ನಾನು ನಾಲ್ಕು ಪಾಯಿಂಟ್ ಐದು ಲಕ್ಷ ಆದಾಯದ ಮೇಲೆ ತೆರಿಗೆ ಪಾವತಿಸುತ್ತೇನೆ. ಹೀಗಾಗಿ ಈ ರೀತಿಯಲ್ಲಿ ನಾನು ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿಯಷ್ಟು ಆದಾಯವನ್ನು ಎಲ್ ಎಸ್ ಎಸ್ ಯೋಜನೆಗಳಲ್ಲಿ ಹೂಡಿಕೆ ಮಾಡುವ ಮೂಲಕ ಉಳಿಸಿಕೊಳ್ಳಬಹುದು. ಇದು ನಾನು ಸೆಕ್ಷನ್ ಎಂಬತ್ತು ಸಿ ಅಡಿಯಲ್ಲಿ ಪಡೆಯುವ ಲಾಭ, ಅಂದರೆ ಎಲ್ ಎಸ್ ಎಸ್ ಯೋಜನೆಗಳಲ್ಲಿ ಗರಿಷ್ಠ ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿ ಹೂಡಿಕೆ ಮಾಡುವ ಮೂಲಕ. ಮುಂದಿನದು ಟಿಡಿಎಸ್, ಅಂದರೆ tax deducted at source. Residential ಹೂಡಿಕೆದಾರರಿಗೆ ಟಿಡಿಎಸ್ ಇಲ್ಲ. ನೀವು ಯೂನಿಟ್ಗಳನ್ನು ಮಾರುವಾಗ ನಿಮಗೆ ಯಾವ ಹಣ ಸಿಗುತ್ತದೆಯೋ ಅದು ಸಂಪೂರ್ಣವಾಗಿ ನಿಮಗೆ ಸಿಗುತ್ತದೆ. ಅದರಲ್ಲಿ ಯಾವುದೇ ಟಿಡಿಎಸ್ ಕಡಿತವಾಗುವುದಿಲ್ಲ. ರೆಸಿಡೆನ್ಷಿಯಲ್ ವೈಯಕ್ತಿಕರಿಗೆ ಅಲ್ಲಿ ಟ್ಯಾಕ್ಸ್ ಡಿಡಕ್ಟೆಡ್ ಅಟ್ ಸೋರ್ಸ್ ಇಲ್ಲ. ಆದರೆ ಕೆಲವು ಸಂದರ್ಭಗಳಲ್ಲಿ ಎನ್ಆರ್ಐಗಳಿಗೆ ಹೌದು, ಟಿಡಿಎಸ್ ಇದೆ. ಮ್ಯೂಚುವಲ್ ಫಂಡ್ ಯೋಜನೆಗಳಿಂದ ಲಭಿಸುವ ಡಿವಿಡೆಂಡ್ಗಳ ಸಂದರ್ಭದಲ್ಲಿ ಭಾರತದಲ್ಲಿ ವಾಸಿಸುವವರಿಗೆ ಸಹ ಟಿಡಿಎಸ್ ಅನ್ವಯಿಸುತ್ತದೆ. ಆದರೆ ಮ್ಯೂಚುವಲ್ ಫಂಡ್ ಯೋಜನೆಗಳಿಂದ ಲಭಿಸುವ ಡಿವಿಡೆಂಡ್ಗಳ ಸಂದರ್ಭದಲ್ಲಿ ರೆಸಿಡೆನ್ಷಿಯಲ್ ಇಂಡಿಯನ್ಸ್ಗೂ ಟಿಡಿಎಸ್ ಅನ್ವಯಿಸುತ್ತದೆ. ಡಿವಿಡೆಂಡ್ ಮೊತ್ತವು ಐದು ಸಾವಿರ ರೂಪಾಯಿಗಳನ್ನು ಮೀರಿದರೆ ಆ ಮೊತ್ತದ ಮೇಲೆ ಹತ್ತು ಶೇಕಡ ತೆರಿಗೆ ಕಡಿತಗೊಳಿಸಬೇಕಾಗುತ್ತದೆ. ಅದು ಮೂಲದಲ್ಲೇ ಕಡಿತಗೊಳ್ಳುವ ತೆರಿಗೆಯಾಗಿದೆ. ಈಗ ನಾವು ಜಿಎಸ್ಟಿ ಅನ್ವಯತೆ ಬಗ್ಗೆ ಮಾತನಾಡೋಣ. ಎನ್ಸಿಗಳು ಅನ್ವಯವಾಗುವ ಕಾನೂನುಗಳ ಪ್ರಕಾರ ಜಿಎಸ್ಟಿ ವಿಧಿಸಬಹುದು ಮತ್ತು ಆ ಯಾವ ಯಾವ ಕಾನೂನುಗಳಿವೆ ಎಂಬುದನ್ನು ನೋಡೋಣ. ಎನ್ಸಿಗಳು ಹೇಗೆ ಮತ್ತು ಎಷ್ಟು ವಿಧಿಸುತ್ತವೆ ಎಂಬುದನ್ನು ಈ ಟೇಬಲ್ ಮೂಲಕ ತಿಳಿದುಕೊಳ್ಳೋಣ. ನೋಡಿ, SEBIಯು ತನ್ನ ಮ್ಯೂಚುವಲ್ ಫಂಡ್ ನಿಯಮಾವಳಿಗಳಲ್ಲಿ ಸ್ಪಷ್ಟವಾಗಿ ಮಿತಿಗಳನ್ನು ಸೂಚಿಸಿದೆ. ಈ ಮಿತಿಗಳ ಒಳಗೆ ಈ ಶುಲ್ಕವನ್ನು ವಿಧಿಸಬೇಕೆಂದು ಹೇಳಿದೆ. ಒಂದು ಎನ್ಸಿ ಜಿಎಸ್ಟಿಯನ್ನು ವಿಧಿಸಬಹುದು.
ನಿವೇಶನ, ನಿರ್ವಹಣಾ ಮತ್ತು ಸಲಹಾ ಶುಲ್ಕದ ಮೇಲೆ ಪಾವತಿಸುವ ಜಿಎಸ್ಟಿಯನ್ನು ಒಟ್ಟು ವೆಚ್ಚ ಅನುಪಾತದ ನಿಯಮಾವಳಿಗಳಲ್ಲಿ ನಿರ್ದಿಷ್ಟಪಡಿಸಿದ ಒಟ್ಟು ಮಿತಿಗಳ ಜೊತೆಗೆ ಹೆಚ್ಚುವರಿಯಾಗಿ ಯೋಜನೆಗೆ ವಿಧಿಸಬಹುದು. ಎರಡನೆಯದಾಗಿ, ಹೂಡಿಕೆ ಮತ್ತು ಸಲಹಾ ಶುಲ್ಕವನ್ನು ಹೊರತುಪಡಿಸಿ ಉಳಿದ ಎಲ್ಲಾ ಶುಲ್ಕಗಳ ಮೇಲೆ ಜಿಎಸ್ಟಿಯನ್ನು ಯೋಜನೆಗೆ ವಿಧಿಸಬಹುದು, ಆದರೆ ಇದು ಒಟ್ಟು ವೆಚ್ಚ ಅನುಪಾತದ ಗರಿಷ್ಠ ಮಿತಿಯೊಳಗಿರಬೇಕು. ಮತ್ತು ನಿರ್ಗಮನ ಲೋಡ್ ಮೇಲೆ ಜಿಎಸ್ಟಿ ಇದ್ದರೆ ಅದನ್ನು ನಿರ್ಗಮನ ಲೋಡ್ನಿಂದ ಕಡಿತಗೊಳಿಸಲಾಗುತ್ತದೆ ಮತ್ತು ಉಳಿದ ನಿಕಾಸಿ ಮೊತ್ತವನ್ನು ಯೋಜನೆಗೆ ಜಮಾ ಮಾಡಲಾಗುತ್ತದೆ. ಬ್ರೋಕರೇಜ್ ವ್ಯವಹಾರದ ಜಿಎಸ್ಟಿ ವ್ಯಾಪಾರದ ನಿರ್ವಹಣೆಗೆ ಪಾವತಿಸಲಾದ ವೆಚ್ಚದಲ್ಲಿ ಇದ್ದರೆ ಅದು ಒಟ್ಟು ವೆಚ್ಚ ಅನುಪಾತದ ಮಿತಿಗಳ ಒಳಗೆ ಇರಬೇಕು. ಮ್ಯೂಚುವಲ್ ಫಂಡ್ಗಳಿಗೆ ಡಿಸ್ಟ್ರಿಬ್ಯೂಟರ್ಗೆ ಪಾವತಿಸಬೇಕಾದ ಕಮಿಷನ್ಗೂ ಜಿಎಸ್ಟಿ ಅನ್ವಯಿಸಬಹುದು. ಇದು ಏಜೆಂಟ್ ಹೋಲ್ಡರ್ಗಳ ಪ್ರಕರಣದಲ್ಲಿ ಅನ್ವಯಿಸುತ್ತದೆ. ಆದರೆ ಇಂತಹ ತೆರಿಗೆಯನ್ನು ಯೋಜನೆಗೆ ವಿಧಿಸಲಾಗದು. ಹಾಗಾದರೆ ಗೆಳೆಯರೇ, ಈ ಅಧ್ಯಾಯ ಎ ಟ್ಯಾಕ್ಸೇಷನ್ನಿಂದ ಇಷ್ಟೇ. ಟ್ಯಾಕ್ಸೇಷನ್ಗೆ ಸಂಬಂಧಿಸಿದಂತೆ ಇಷ್ಟು ಮಾತ್ರ ಇದೆ. ನಾನು ಇಂದು ನಿಮಗೆ ಹೇಳಿದ ಎಲ್ಲ ವಿಷಯಗಳನ್ನು ನೀವು ಚೆನ್ನಾಗಿ ಓದಿದರೆ ಅಥವಾ ನಮ್ಮ ವಿಡಿಯೋವನ್ನು ನೋಡಿದರೂ ಸಾಕು, ಅದು ಸಾಕು. ಯಾವೆಲ್ಲ ಪ್ರಶ್ನೆಗಳು ಬರುತ್ತವೆಯೋ ನಾನು ನಿಮಗೆ ಹೇಳಿದ ವಿಷಯಗಳಿಗೆ ಸಂಬಂಧಿಸಿದವುಗಳೇ ಬರುತ್ತವೆ. ನೀವು ಇಷ್ಟು ನೋಡಿದರೂ ಅಥವಾ ಈ ವಿಡಿಯೋವನ್ನು ನೋಡಿದರೂ ನೀವು ಸೀರೀಸ್ ಫೈವ್ ಅನ್ನು ತುಂಬಾ ಚೆನ್ನಾಗಿ ಕ್ಲಿಯರ್ ಮಾಡಬಹುದು. ಇದು ಎಲ್ಲ ಡಿಸ್ಟ್ರಿಬ್ಯೂಟರ್ಗಳಿಗೂ ಅವರ ಟ್ಯಾಕ್ಸ್ ಟ್ರೀಟ್ಮೆಂಟ್ ತಿಳಿಯಲು ಸಹಾಯವಾಗುತ್ತದೆ. ನೋಡಿ, ಕೊನೆಗೆ ನಮ್ಮ ಈ ವಿಡಿಯೋವನ್ನು ಏಕೈಕ ಉದ್ದೇಶವೇ ಎಂದರೆ ನಿಮಗೆ ಎನ್ ಎಸ್ ಎಂ ಫೈವ್ ಪರೀಕ್ಷೆಯನ್ನು ಕ್ಲಿಯರ್ ಮಾಡಿಸಲು ಸಹಾಯ ಮಾಡುವುದು. ಅದಕ್ಕಾಗಿ ನಾವು ಆ ವಿಶೇಷ ಅಂಶಗಳನ್ನು ಸ್ಪರ್ಶಿಸುತ್ತಾ ಈ ವಿಡಿಯೋವನ್ನು ಮಾಡುತ್ತಿದ್ದೇವೆ. ನಿಮ್ಮ N S M series five ಪರೀಕ್ಷೆಯಲ್ಲಿ ಯಾವುದೇ ತೊಂದರೆ ಆಗದಂತೆ ನೋಡಿಕೊಳ್ಳಲು ಮತ್ತು ಕೇವಲ ಈ ವಿಡಿಯೋವನ್ನು ನೋಡಿದರೆ ಸಾಕು, ನೀವು ಪಾಸ್ ಆಗಬಹುದು. ಹಾಗಾದರೆ ಇದು ಚಾಪ್ಟರ್ ಏಟ್ನಿಂದ ಎಲ್ಲವೂ. ಈಗ ಚಾಪ್ಟರ್ನ ಕೆಲವು ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ ಒಂದು, ಮ್ಯೂಚುವಲ್ ಫಂಡ್ ಯೋಜನೆಗಳಿಂದ ಗಳಿಸಿದ ಆದಾಯದ ಮೇಲೆ ಯಾವ ತೆರಿಗೆ ಅನ್ವಯವಾಗುತ್ತದೆ? ಮ್ಯೂಚುವಲ್ ಫಂಡ್ ಯೋಜನೆಗಳಿಂದ ಗಳಿಸಿದ ಆದಾಯದ ಮೇಲೆ ಯಾವ ತೆರಿಗೆ ವಿಧಿಸಲಾಗುತ್ತದೆ? ಇದನ್ನು ನಾವು ಆರಂಭದಲ್ಲೇ ತುಂಬಾ ಚೆನ್ನಾಗಿ ವಿವರಿಸಿದ್ದೇವೆ. ಇದು ಆದಾಯದ ಪ್ರಕಾರದ ಮೇಲೆ ಅವಲಂಬಿತವಾಗಿದೆ. ಮಾರಾಟ, ಡಿವಿಡೆಂಡ್, ಶಾರ್ಟ್ ಟರ್ಮ್ ಗೇನ್ಸ್ ಮತ್ತು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ಇತ್ಯಾದಿ. ಮ್ಯೂಚುವಲ್ ಫಂಡ್ಗಳಿಂದ ಗಳಿಸುವ ವಿಭಿನ್ನ ಆದಾಯಗಳಿಗೆ ವಿಭಿನ್ನ ತೆರಿಗೆಗಳು ಅನ್ವಯಿಸುತ್ತವೆ. ಮ್ಯೂಚುವಲ್ ಫಂಡ್ಗಳಿಂದ ಗಳಿಸುವ ಕೆಲವು ಆದಾಯಗಳು ತೆರಿಗೆಯಿಂದ ವಿನಾಯಿತಿ ಹೊಂದಿವೆ, ಆದರೆ ಕೆಲವು ಆದಾಯಗಳಿಗೆ ಹತ್ತು ಪರ್ಸೆಂಟ್ ಪ್ಲಸ್ ಸರ್ಚಾರ್ಜ್ ತೆರಿಗೆ ವಿಧಿಸಲಾಗುತ್ತದೆ. ಇದು ಪ್ರತಿ ಮ್ಯೂಚುವಲ್ ಫಂಡ್ ಯೋಜನೆಯಲ್ಲಿ ಹೂಡಿಕೆದಾರರಿಗೆ ಅನ್ವಯಿಸುವ ಮಾರ್ಜಿನಲ್ ತೆರಿಗೆ ದರದ ಮೇಲೆ ಅವಲಂಬಿತವಾಗಿದೆ. ಹೀಗಾಗಿ ಮ್ಯೂಚುವಲ್ ಫಂಡ್ ಯೋಜನೆಗಳಿಂದ ಗಳಿಸುವ ಆದಾಯವನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೇವೆ, ಏಕೆಂದರೆ ಮ್ಯೂಚುವಲ್ ಫಂಡ್ ಯೋಜನೆಗಳಿಂದ ಗಳಿಸುವ ಆದಾಯವು ಸಂಪೂರ್ಣವಾಗಿ ಯಾವುದೇ ತೆರಿಗೆಯಿಂದ ಮುಕ್ತವಾಗಿದೆ. ಅವು ಸಂಪೂರ್ಣವಾಗಿ ತೆರಿಗೆ ವಿನಾಯಿತಿಯಾಗಿದೆ. ಮ್ಯೂಚುವಲ್ ಫಂಡ್ಗಳು ಯಾವುದೇ ತೆರಿಗೆಯನ್ನು ಪಾವತಿಸುವ ಅಗತ್ಯವಿಲ್ಲ, ಏಕೆಂದರೆ ಮ್ಯೂಚುವಲ್ ಫಂಡ್ಗಳು ಭಾರತದಲ್ಲಿ ಟ್ರಸ್ಟ್ ಆಗಿ ಸ್ಥಾಪಿತವಾಗಿವೆ ಮತ್ತು ಆ ಟ್ರಸ್ಟ್ ತನ್ನ ಹೂಡಿಕೆದಾರರಿಗಾಗಿ ಕೆಲಸ ಮಾಡುತ್ತದೆ, ಅವರ ಲಾಭದಾಯಕ ಹಿತಾಸಕ್ತಿಗಾಗಿ ಕೆಲಸ ಮಾಡುತ್ತದೆ. ಅದಕ್ಕಾಗಿ ಉತ್ತರವು ಆಗಿದೆ. ಮ್ಯೂಚುವಲ್ ಫಂಡ್ಗಳಿಂದ ಗಳಿಸಲಾದ ಆದಾಯವು ತೆರಿಗೆಯಿಂದ ವಿನಾಯಿತವಾಗಿದೆ. ದ್ವಿತೀಯ ಪ್ರಶ್ನೆ, ಕೆಳಗಿನ ಯಾವ ಮ್ಯೂಚುವಲ್ ಫಂಡ್ ಯೋಜನೆಗಳಿಂದ ರಿಡೆಂಪ್ಷನ್ ಮಾಡಿದರೆ ಹೂಡಿಕೆದಾರರಿಗೆ ಸೆಕ್ಯೂರಿಟೀಸ್ ಟ್ರಾನ್ಸಾಕ್ಷನ್ ತೆರಿಗೆ ವಿಧಿಸಲಾಗುತ್ತದೆ? ಇದನ್ನು ನಾವು ತುಂಬಾ ಚೆನ್ನಾಗಿ ನೋಡಿದ್ದೇವೆ.
ನೋಡಿ, ಆಯ್ಕೆಗಳು ನೀಡಲಾಗಿದೆ: Multi cap fund, government securities fund, liquid fund ಮತ್ತು ಓವರ್ನೈಟ್ ಫಂಡ್. ನಾವು ಯಾವಾಗಲೂ ಸೆಲ್ ಟ್ರಾನ್ಸಾಕ್ಷನ್ ಮಾಡುವಾಗ ಎಷ್ಟು ಟಿ ಡಿ ಎಸ್ ವಿಧಿಸಲಾಗುತ್ತದೆ ಆ ಇಕ್ವಿಟಿ ಆಧಾರಿತ ಯೋಜನೆಗಳಲ್ಲಿ? ಮತ್ತು ಇಲ್ಲಿ ಇಕ್ವಿಟಿ ಆಧಾರಿತ ಯೋಜನೆ ಎಂದರೆ ಒಂದು ಮಲ್ಟಿ ಕ್ಯಾಪ್ ಯೋಜನೆ ಇದೆ. ಮತ್ತೆ ಉಳಿದವು ಎಲ್ಲವೂ ಡೆಟ್ ಯೋಜನೆಗಳು. ಆದ್ದರಿಂದ ಉತ್ತರವು ಮಲ್ಟಿ ಕ್ಯಾಪ್ ಮ್ಯೂಚುವಲ್ ಫಂಡ್ ಆಗಿದೆ. ನಾನ್ ಇಕ್ವಿಟಿ ಆಧಾರಿತ ಯೋಜನೆಗಳಲ್ಲಿ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ದರವನ್ನು ಬಹಳ ಚೆನ್ನಾಗಿ ವಿವರಿಸಲಾಗಿದೆ. ನಾನ್ ಇಕ್ವಿಟಿ ಆಧಾರಿತ ಯೋಜನೆಗಳಲ್ಲಿ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ದರವು ಇಂಡೆಕ್ಸೇಷನ್ ಜೊತೆಗೆ ಇಪ್ಪತ್ತು ಶೇಕಡ ಆಗಿದೆ. ನಾವು ಈ ವಿಷಯವನ್ನು ವಿಡಿಯೋದಲ್ಲಿ ಒಂದು ಟೇಬಲ್ ಮೂಲಕ ವಿವರಿಸಿದ್ದೇವೆ. ಹಾಗಾಗಿ ಉತ್ತರವು ಸಿ, ಅಂದರೆ ಇಂಡೆಕ್ಸೇಷನ್ ಜೊತೆಗೆ ಇಪ್ಪತ್ತು ಶೇಕಡ. ಮ್ಯೂಚುವಲ್ ಫಂಡ್ ಹೂಡಿಕೆಯಿಂದ ಉಂಟಾಗುವ ಕ್ಯಾಪಿಟಲ್ ಗೇನ್ಸ್ ಬಗ್ಗೆ ಮಾತನಾಡಿದಾಗ ಟ್ಯಾಕ್ಸ್ ಡಿಡಕ್ಷನ್ ಅಟ್ ಸೋರ್ಸ್ ಅನ್ವಯವಾಗುತ್ತದೆ ಎಂಬುದನ್ನು ನೋಡೋಣ. ಮೈನರ್ ಗಾರ್ಡಿಯನ್ ಮೂಲಕ ನಾನ್ ರೆಸಿಡೆಂಟ್ ಇಂಡಿಯನ್ಸ್ ಮತ್ತು ಐದು ಲಕ್ಷಕ್ಕಿಂತ ಹೆಚ್ಚು ಹೂಡಿಕೆ ಮಾಡಿದ ಹೂಡಿಕೆದಾರರು. ಮ್ಯೂಚುವಲ್ ಫಂಡ್ಸ್ ಪ್ರಕರಣದಲ್ಲಿ ಟಿಡಿಎಸ್ ಅನ್ವಯಿಸುವುದಿಲ್ಲ. ಆದ್ದರಿಂದ ಉತ್ತರವು ಬಿ, ಅಂದರೆ ನಾನ್ ರೆಸಿಡೆಂಟಲ್ ಇಂಡಿಯನ್ಸ್. ಐದನೇ ಪ್ರಶ್ನೆ, Income Tax Act short term capital loss ಅನ್ನು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ವಿರುದ್ಧ ಸೆಟ್ ಆಫ್ ಮಾಡಲು ಅನುಮತಿಸುತ್ತದೆ ಎಂಬ ಹೇಳಿಕೆ ಸತ್ಯವೇ ಅಥವಾ ಸುಳ್ಳು? ಹೌದು, ಇನ್ಕಮ್ ಟ್ಯಾಕ್ಸ್ ಆಕ್ಟ್ ನಮ್ಮ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಲಾಸ್ಗಳನ್ನು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ಸ್ ವಿರುದ್ಧ ಸೆಟ್ ಆಫ್ ಮಾಡಲು ಅನುಮತಿಸುತ್ತದೆ. ಈ ಹೇಳಿಕೆ ಸತ್ಯವಾಗಿದೆ. ಹೌದು, ಇನ್ಕಮ್ ಟ್ಯಾಕ್ಸ್ ಆಕ್ಟ್ ಇದನ್ನು ಅನುಮತಿಸುತ್ತದೆ. ಆದ್ದರಿಂದ ಉತ್ತರವು ಎ, ಅಂದರೆ ಸತ್ಯ. ಹಾಗಾಗಿ ಧನ್ಯವಾದಗಳು ಗೆಳೆಯರೆ, ಈ ವಿಡಿಯೋವನ್ನು ಕೊನೆವರೆಗೆ ನೋಡಿದ್ದಕ್ಕಾಗಿ ಮತ್ತು ನಮ್ಮೊಂದಿಗೆ ಇದ್ದಕ್ಕಾಗಿ. ಇವು ಎಲ್ಲ ಪ್ರಶ್ನೆಗಳಾಗಿದ್ದವು ಮತ್ತು ನಾವು ಆಶಿಸುತ್ತೇವೆ ನೀವು ಈ ಟುಡೇಸ್ ವಿಡಿಯೋವನ್ನು ಇಷ್ಟಪಟ್ಟಿರುತ್ತೀರಿ. ನೀವು ಈ ಟುಡೇಸ್ ವಿಡಿಯೋವನ್ನು ಇಷ್ಟಪಟ್ಟಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.